ಹುಬ್ಬಳ್ಳಿಯಲ್ಲಿಂದು ನಡೆದ ಕಾರ್ಯಕ್ರಮದಲ್ಲಿ ಕೇಂದ್ರ ಯುವಜನ ವ್ಯವಹಾರ ಮತ್ತು ಕ್ರೀಡಾ ಖಾತೆ ರಾಜ್ಯ ಸಚಿವೆ ರಕ್ಷಾ ನಿಖಿಲ್ ಖಡ್ಸೆ ಅವರು ವಿವಿಧ ಕೇಂದ್ರ ಸರ್ಕಾರಿ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ನೇಮಕಾತಿ ಪತ್ರ ವಿತರಿಸಿದರು. ಈ ವೇಳೆ ವಿಧಾನಸಭೆ ವಿರೋಧ ಪಕ್ಷದ ಉಪನಾಯಕ ಅರವಿಂದ ಬೆಲ್ಲದ್, ಶಾಸಕ ಮಹೇಶ್ ತೆಂಗಿನಕಾಯಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
In Ministry of Railways, Ministry of Railways. Thorat Tigiri.
Arpit Raj.
Master, Ministry of
कि ये रिस्पॉन्सिबिलिटी
ಬಳಿಕ ಸಚಿವೆ ರಕ್ಷಾ ನಿಖಿಲ್ ಖಡ್ಸೆ ಕೇಂದ್ರ ಸರ್ಕಾರದ ವಿವಿಧ ಸಚಿವಾಲಯಗಳು, ಇಲಾಖೆಗಳು ಮತ್ತು ಸಾರ್ವಜನಿಕ ವಲಯದ ಉದ್ದಿಮೆಗಳಲ್ಲಿ ಹೊಸದಾಗಿ ಆಯ್ಕೆಯಾದ ನೌಕರರಿಗೆ ದೇಶದ ನಲವತ್ತೇಳು ಕಡೆಗಳಲ್ಲಿ ಐವತ್ತೊಂದು ಸಾವಿರಕ್ಕೂ ಅಧಿಕ ಮಂದಿಗೆ ಇಂದು ನೇಮಕಾತಿ ಪ್ರಮಾಣಪತ್ರ ವಿತರಿಸಲಾಯಿತು ಎಂದರು. ಪ್ರಧಾನಿ narendra modi ಅವರ ನಾಯಕತ್ವದಲ್ಲಿ ದೇಶ ಅಭಿವೃದ್ಧಿಯತ್ತ ಮುನ್ನಡೆಯುತ್ತಿದೆ, ಆತ್ಮನಿರ್ಭರವಾಗುವ ಗುರಿಯೊಂದಿಗೆ ಸಾಗುತ್ತಿದೆ. ಯುವ ಜನರು ದೇಶ ಸೇವೆ ಮಾಡುವ ಮಹತ್ವದ ಅವಕಾಶ ಪಡೆದಿದ್ದು ಅದನ್ನು ಸದುಪಯೋಗಪಡಿಸಿಕೊಳ್ಳಿ, ದೇಶದ ಬದಲಾವಣೆಯಲ್ಲಿ ಕೈಜೋಡಿಸಿ ಬಲಿಷ್ಠ ಭಾರತ ನಿರ್ಮಾಣಕ್ಕೆ ಕಂಕಣಬದ್ಧರಾಗುವಂತೆ ತಿಳಿಸಿದರು.
कि इस देश को बढ़ाने के लिए हमें पूरी ताकत के साथ, पूरे विश्वास के साथ हमें हमारी जिम्मेदारी संभालनी है।
Customer service associate
ದೂರದರ್ಶನದೊಂದಿಗೆ ನೇಮಕಾತಿ ಪತ್ರ ಪಡೆದ ಅರ್ಪಿತ್ ರಾಜ್ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಉದ್ಯೋಗ ದೊರೆತಿದ್ದು, ಸೇವೆಯಲ್ಲಿ ಇರುವ ತನಕ ದೇಶ ಸೇವೆ ಮಾಡುವುದಾಗಿ ಅವರು ತಿಳಿಸಿದರು.
uh, given me this opportunity to serve my country, and I'm I ensure that I will serve my country uh, and I will do the betterment of it until I sir until I, I am in the job.
Application ಹಾಕಿ ಸ್ವಂತ
ಮತ್ತೊಬ್ಬ ಅಭ್ಯರ್ಥಿ ಗಣೇಶ್ ಆದಾಯ ತೆರಿಗೆ ಇಲಾಖೆಯಲ್ಲಿ ಉದ್ಯೋಗ ದೊರೆತಿದೆ. ಪ್ರಧಾನಿ narendra modi ಅವರು ಅಧಿಕಾರಕ್ಕೆ ಬಂದ ನಂತರ ಉದ್ಯೋಗ ಪಡೆಯುವ ಪ್ರಕ್ರಿಯೆ ಸರಳವಾಗಿದ್ದು ಯುವಜನರಿಗೆ ಹೆಚ್ಚು ಅನುಕೂಲವಾಗಿದೆ. ಇದಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಲಾಗುವುದು ಎಂದರು.
ಸೆಲೆಕ್ಟ್ ಆಗಿದ್ದೀನಿ. ನಾನು ಕೆಲಸವನ್ನು ನಿರ್ವಹಿಸುತ್ತೇನೆ ಕೇಂದ್ರ ಸರ್ಕಾರದಲ್ಲಿ.
I come from Gulbarga
ಇನ್ನೋರ್ವ ಅಭ್ಯರ್ಥಿ ಮೋಕ್ಷ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಗ್ರಾಹಕ ಸೇವಾ ಸಹಾಯಕಿಯಾಗಿ ಕೆಲಸ ಮಾಡುವ ಅವಕಾಶ ದೊರೆತಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
for this opportunity on behalf of all the appointees. Um, it's been it's been great to have an employment, and uh, I look forward to be a part uh, in the development of our nation.